ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಈ ದಿನ ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಹುಡುಗಿಯ ಹೆಸರು ಸೌಮ್ಯರವರ ಪ್ರೊಫೈಲ್ ಆಗಿದೆ. ಇವರು ಶಿವಮೊಗ್ಗ ಜಿಲ್ಲೆಯ 27 ವರ್ಷದ ಹುಡುಗಿ. ಪ್ರಸ್ತುತ ಬೆಂಗಳೂರಿನಲ್ಲಿ ಖಾಸಗಿಯ ಕಂಪನಿಯಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದಾಳೆ. ಸರಳ ಸ್ವಭಾವದ ಸಂಸ್ಕಾರ ತುಂಬಿದ ಈ ಹುಡುಗಿ ತನ್ನ ಬದುಕಿನಲ್ಲಿ ಪ್ರೀತಿಯ ಅರ್ಥವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾಳೆ. ತಾಯಿ ತಂದೆಯರಿಗೆ ಗೌರವ ಕೊಡುವ ಮನೆತನದ ಮೌಲ್ಯಗಳನ್ನು ಉಳಿಸಿಕೊಂಡು ಬಾಳುವ ಮಗಳು ಸೌಮ್ಯ. ಹಾಗೆ ಇವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಅವಳಿಗೆ ಬೇಕಾದಂತಹ ಗಂಡು ಪ್ರೀತಿಯುಳ್ಳವನು, ನಗೆಯ ಮುಖದವನು, ಮನಸ್ಸು ಒಳ್ಳೆಯವನು ಆಗಿರಬೇಕು ಎಂದು ಕೇಳಿಕೊಂಡಿದ್ದಾರೆ. ಬಾಳು ಎಂದರೆ ಕೇವಲ ದಿನಗಳನ್ನು ಕಳೆಯೋದು ಅಲ್ಲ, ಇಬ್ಬರು ಮನಸ್ಸುಗಳು ಸೇರಿ ನಗುತ್ತಾ ದುಃಖವನ್ನು ಹಂಚಿಕೊಳ್ಳೋದು ಅಂತ ಅವಳು ನಂಬಿದ್ದಾಳೆ. ಆ ನಂಬಿಕೆಗೆ ಸಾಥ್ ಕೊಡಬಲ್ಲವನು ಹುಡುಕುತ್ತಿದ್ದಾಳೆ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಸೌಮ್ಯರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಸೌಮ್ಯರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸೌಮ್ಯರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ ಇವಳ ತಂದೆ ನಿವೃತ್ತ ಸರ್ಕಾರಿ ನೌಕರ, ತಾಯಿ ಗೃಹಿಣಿ, ಒಬ್ಬ ಸಹೋದರ ವಿದ್ಯಾಭ್ಯಾಸವನ್ನು ಮುಗಿಸಿ ಉದ್ಯೋಗದಲ್ಲಿ ಇದ್ದಾರೆ. ಕುಟುಂಬವು ಸನಾತನ ಸಂಸ್ಕಾರಗಳನ್ನು ಕಾಪಾಡಿಕೊಂಡು ಪ್ರೀತಿಯಿಂದ ಬದುಕುತ್ತಿರುವುದು. ಎಲ್ಲರಿಗೂ ಗೌರವ ಕೊಡುವ ಈ ಕುಟುಂಬವು ಹೊಸ ಸದಸ್ಯರನ್ನು ಹೃದಯದಿಂದ ಸ್ವಾಗತಿಸಲು ಕೂಡ ಸಿದ್ಧವಾಗಿದೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದರೆ ಸೌಮ್ಯ ಮೃದುವಾಗಿ ಮಾತನಾಡುವವಳು, ಸಹನೆ ತುಂಬಿರುವವಳು, ಅಡುಗೆ ಮಾಡುವುದು, ಓದುವುದು ಮತ್ತು ಸಂಗೀತವನ್ನು ಕೇಳುವುದು ಅವಳ ಮುಖ್ಯ ಹವ್ಯಾಸಗಳು ಕೂಡ ಆಗಿವೆ. ಕೋಪ ಬೇಗ ಬರುವುದಿಲ್ಲ, ಎಲ್ಲರಿಗೂ ಹತ್ತಿರವಾಗುವ ಸ್ವಭಾವದವರು. ಅವಳ ಸ್ನೇಹಿತರು ಹೇಳುತ್ತಾರೆ, ಅವಳ ನಗು ಒಂದೇ ಸಾಕು, ದಿನವನ್ನೇ ಹಸನಾಗಿಸುತ್ತದೆ ಎಂದು ಕೂಡ ಅವರ ಸ್ನೇಹಿತರು ತಿಳಿಸಿದ್ದಾರೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಅವಳ ಅಭಿಪ್ರಾಯದಲ್ಲಿ ಮದುವೆ ಎಂದರೆ ಒಬ್ಬರ ಜೀವಕ್ಕೆ ಮತ್ತೊಬ್ಬನು ಬಲವಾಗುವ ಸೌಂದರ್ಯ ಸಂಬಂಧ ಎಂದು ಕೂಡ ನಂಬುತ್ತಾರೆ. ಕೇವಲ ಒಪ್ಪಂದವಲ್ಲ, ಬದಲಾಗಿ ಪರಸ್ಪರ ನಂಬಿಕೆ ಮತ್ತು ಪ್ರೀತಿಯ ಬಂಧ, ಹಾಗೆ ಮನಸ್ಸುಗಳ ಸಮಾನತೆಯೇ ಮದುವೆಯ ಸೌಂದರ್ಯ ಎಂದು ಕೂಡ ಇವಳು ನಂಬುತ್ತಾಳೆ. ಅಂತಿಮ ಆಹ್ವಾನ, ಈ ಕಥೆಯನ್ನು ಕೇಳಿ ಇದು ನನ್ನ ಜೀವನದ ಸಂಗಾತಿಯಾಗಬಹುದು ಎಂದು ಭಾವಿಸುವ ಯಾವುದೇ ಒಳ್ಳೆಯ ಹುಡುಗ ಈ ಪ್ರೊಫೈಲ್ ನೋಡಿ ಸಂಪರ್ಕಿಸಬಹುದು. ನಾನು ನಿಮ್ಮ ಸಂಪರ್ಕಕ್ಕಾಗಿಯೇ ವೆಯ್ಟ್ ಮಾಡುತ್ತಾ ಇದ್ದೇನೆ ಎಂದು ಕೂಡ ಇವರು ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ನಮ್ಮ ಮೆಂಬರ್ಶಿಪ್ಗೆ ಜಾಯ್ನ್ ಆಗಿ. ಧನ್ಯವಾದಗಳು.